ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗುರುಗಳು ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಅಭಿಪ್ರಾಯದ ಪ್ರಕಾರ ನನಗೇನು ವೇಳೆಯ ಅವಧಿಯ ಮಿತಿ ಇಲ್ಲ ಅಂತ ನಾನು ತಿಳ್ಕೊತೇನೆ. ಪರಮ ಪೂಜ್ಯ ಮಲ್ಲಯ್ಯ ಮಹಾಸ್ವಾಮಿಗಳಿಗೆ, ಇನ್ನುಳಿದ ಎಲ್ಲ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ ಮತ್ತು ನನ್ನ ಸಹೋದರ ಸಹೋದರಿಯರೇ ಮತ್ತು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಇಲ್ಲಿಯವರೆಗೆ ಪ್ರತಿಯೊಬ್ಬರು ಯಾವ ರೀತಿ ಮಾತಾಡಿದವರು ಅಂತಂದ್ರೆ ಅದನ್ನ ಕೇಳ್ಕೊತಾನೆ ಬಹಳ ಖುಷಿ ಆಗ್ತಾ ಇತ್ತು. ಇನ್ನ ಅಷ್ಟು ಒಳ್ಳೆಯ ಮಾತು ನನಗೆ ಮಾತಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನುವಂತಹ ಸಂಶಯನೂ ಬಂತು. ಯಾಕಂದ್ರೆ ನ್ಯಾಯಾಧೀಶರು ಸಾಮಾನ್ಯವಾಗಿ ಸಂಶಯ ಪ್ರಭಾವದವರು, ಇವರು ಸರಿನೋ ಅವರು ಸರಿನೋ ಅಂತ ತಿಳ್ಕೊಂಡು ಸಂಶಯ ನೋಡ್ಕೊಂಡು ಕಡೆಗೆ ಸತ್ಯ ಕಂಡು ಹಿಡಿಬೇಕಾಗತ್ತೆ. ಏನೇ ಆಗಲಿ, ನನ್ನ ಜೀವನದಲ್ಲಿ ಅಪ್ಪಾಜಿ, ನಾನು ಸಾಮಾನ್ಯವಾಗಿ ಅವರ ಅಪ್ಪಾಜಿಯನ್ನ ಯಾವಾಗ ಪ್ರಾರಂಭದಿಂದ ಅಪ್ಪಾಜಿ ಅಂತ ಕರೆದು ಕಡೆತನಕನು ಅಪ್ಪಾಜಿಯವರೇ ಆದ ನನಗವರು. ಮೊಟ್ಟ ಮೊದಲಿಗೆ 1993 ಫೆಬ್ರವರಿ 4 ತಾರೀಕು ಬಿಜಾಪುರಕ್ಕೆ ನಾನು ಜಿಲ್ಲಾ ನ್ಯಾಯಾಧೀಶನಾಗಿ ಬಂದೆ. ಬಂದ ನಂತರ ನಾವು ಎಲ್ಲ ನ್ಯಾಯಾಧೀಶರು ಕೂಡಿ ಒಂದು ಪ್ರಾಣಾಯಾಮದ ಕಾರ್ಯಕ್ರಮ ಇಟ್ಟಿದ್ವಿ ನಾವು. ಆ ಪ್ರಾಣಾಯಾಮದ ಕಾರ್ಯಕ್ರಮವನ್ನು ಜ್ಞಾನ ಯೋಗಾಶ್ರಮದಲ್ಲಿ ಇಡಲಾಗಿತ್ತು. ಆ ಸಂದರ್ಭದೊಳಗೆ ಅಪ್ಪಾಜಿಯವರ ಪರಿಚಯ ನನಗಾಯಿತು. ನನ್ನ ಜೀವನದೊಳಗೆ ಮೊಟ್ಟ ಮೊದಲನೆಯ ಸ್ವಾಮೀಜಿ ಅಥವಾ ಗುರು ಅವರು. ಜೀವನದ 30 ವರ್ಷಗಳ ಕಾಲ ಅವರ ಸಹಯೋಗದೊಂದಿಗೆ ನಾ ಇದ್ನೆಲ್ಲ, ನನ್ನ ಜೀವನ ಎಷ್ಟು ಪುಣ್ಯವಾದದ್ದು ಅನ್ನೋಂತ ನನಗೆ ಆಶ್ಚರ್ಯ ಅನಿಸ್ತದೆ. ಎಂಥ ಪುಣ್ಯವಂತ ನಾನು, ಅಂಥ ವ್ಯಕ್ತಿಗಳ ಸಹಯೋಗದಲ್ಲಿ ಅವರ ಜೊತೆ ಇದ್ದುಕೊಂಡು 30 ವರ್ಷ ಜೀವನ ತೆಗೆದಿಲ್ಲ. ಈ ನಾನು ನ್ಯಾಯಾಧೀಶ ಆಗೋದಕ್ಕಿಂತನೂ ಅಪ್ಪಾಜಿಯವರ ಶಿಷ್ಯ ನಾನು ಅನ್ನುವಂತಹ ಹೆಗ್ಗಳಿಕೆ ಏನದಲ್ಲ, ಅದು ನನ್ನ ಜೀವನದೊಳಗೆ ಅತಿ ಮಹತ್ವದ್ದು ಅಂತ ಹೇಳ್ತೀನಿ ನಾನು. ಒಂದು ಎರಡು ಘಟನೆಗಳನ್ನ ಅವರೊಂದಿಗೆ ಆದಂತಹ ಘಟನೆಗಳನ್ನ ತಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮೊಟ್ಟ ಮೊದಲು ನಾನು ಬೆಂಗಳೂರಿನಲ್ಲಿ ರಿಜಿಸ್ಟ್ರಾರ್ ವಿಜಿಲೆನ್ಸ್ ಅಂತ ಕೆಲಸ ಮಾಡ್ತಾ ಇದ್ದೆ. ಆ ವೇಳೆದೊಳಗೆ ಅಪ್ಪಾಜಿಯವರ ಕಾರ್ಯಕ್ರಮ 2003ರಲ್ಲಿ ಬೆಂಗಳೂರಿನಲ್ಲಿ ಆಯಿತು. ಅವರಿಗೆ ಮನೆಗೆ ಬರಲಿಕ್ಕೆ ಆಮಂತ್ರಣ ಕೊಟ್ಟಿದ್ದೆ. ಆ ಕಾರ್ಯಕ್ರಮಕ್ಕೆ ಅವರು ಬಂದರು. ನಾನು ಎಲ್ಲ ನ್ಯಾಯಾಧೀಶರು ಸುಮಾರು 20-30 ಜನ ನ್ಯಾಯಾಧೀಶರಲ್ಲಿ ಕೂಡಿಸಿದ್ದೆ. ಅವರೆಲ್ಲ ಒಂದು ತಾಸು ತನಕ ಎಲ್ಲ ನ್ಯಾಯಾಧೀಶರ ಬಗ್ಗೆ, ಕಾನೂನಿನ ಬಗ್ಗೆ ಎಲ್ಲ ಎಂಥ ಎಂಥ ಪ್ರಶ್ನೆಗಳನ್ನ ಕೇಳ್ತಿದ್ರು ಅಂತಂದ್ರೆ, ನಾವು ನ್ಯಾಯಾಧೀಶರಾಗಿ ಅವರ ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ಅಸಮರ್ಥ ಅನ್ನುವಷ್ಟಂತ ಪ್ರಶ್ನೆಗಳನ್ನ ಅವ್ರು ಕೇಳ್ತಾ ಇದ್ರು. ಆ ಕಾರ್ಯಕ್ರಮ ಮುಗಿದ ನಂತರ ಅವ್ರಿಗೆ ಏನಾದರೂ ಕೊಡಬೇಕು ಅಂತ ನನ್ನ ಇಚ್ಛೆ ಇತ್ತು. ಅಪ್ಪಾಜಿಯವರಿಗೆ ಏನಾದರೂ ನನ್ನಿಂದ ಏನಾದರೂ ಕೊಡಬೇಕು ಅಂತ ಇತ್ತು. ಅದಕ್ಕೆ ನಾನು ಮತ್ತು ನನ್ನ ಪತ್ನಿ ಕೂಡ್ಕೊಂಡು ಈ ವಿಚಾರ ಮಾಡಿ ಅವರಿಗೆ ಆ ಬಟ್ಟೆ ಇರುತ್ತಲ್ಲ, ಕೊಡಿ ಬಟ್ಟೆ ಟೈಪ್ ಇರುತ್ತೆ, ಬಟ್ಟೆ ಹಾಕೋತಿದ್ರು ಅವರು. ಅದನ್ನ ಹುಡುಕಾಡ್ಲಿಕ್ಕೆ ಬೆಂಗಳೂರಿನೊಳಗೆ ಸುತ್ತ ಹಾಗೆ ಕಡೆಗೆ ಯಾವುದೋ ಒಂದು ಚಿಕ್ಕಪೇಟೆ ಅಂತ ಒಂದು ಪೇಟಾಗ ಆ ಕೊಡಿ ಬಟ್ಟೆ ಸಿಕ್ತು. ಅಲ್ಲ, ಏನ್ ದೊಡ್ಡ ಸಿಕ್ತಪ್ಪ ಅಂತ ನಾವೆಲ್ಲ ಟೆರಿಕೋಟ್ ಟೆರಗೂನ್ ಹಾಕೋರು. ಆ ಕೊಡಿ ಬಟ್ಟೆ ಸಿಕ್ಕಾಗ ಇಷ್ಟು ಖುಷಿ ಆಯ್ತು. ಏ ಇಲ್ಲ, ಅಪ್ಪಾಜಿಯವರಿಗೆ ಅವ್ರಿಗೆ ಶರ್ಟು ಮತ್ತು ಇದಕ್ಕೆ ಲುಂಗಿಗೆ ಒಂದು ಡ್ರೆಸ್ ಕೊಡೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿ ಮನೆಗೆ ಬಂದ್ವಿ. ಕಾರ್ಯಕ್ರಮ ಮುಗಿದ ನಂತರ ಆ ಅಪ್ಪಾಜಿಯವರೇ ತಮಗೊಂದು ಇದು ರಿಕ್ವೆಸ್ಟು, ದಯಮಾಡಿ ನನ್ನಿಂದ ಈ ಕಾಣಿಕೆಯನ್ನು ಸ್ವೀಕಾರ ಮಾಡಬೇಕು ಅಂತಂದೆ. ಆಗ ಅವ್ರು ಹೇಳಿದ್ರು, ಅಲ್ಲ ರೀ ಸಾಹೇಬ್ರೆ, ನನಗೆ ಎರಡು ಬಟ್ಟೆ ಅಷ್ಟೇ ಬೇಕು, ಮೂರನೇ ತಗೊಂಡು ನಾನೇನು ಮಾಡಲಿ ಅಂತಂದ್ರು ಅವರು. ನನಗೆ ಧಸಕ್ಕಂತು, ಅಲ್ಲಪ್ಪ, ಇಂದ ಅಪ್ಪಾಜಿಯವರ ಕಡೆ ತಿರುಗಿ ನಾ ತಗೊಂಡು ಹೋಗ್ಬೇಕಾಗತ್ತಲ್ಲ ಅಂತ ಇಷ್ಟು ನೋವಾಗಿತ್ತು. ನಾ ಹೇಳಿದೆ, ನನ್ನ ಜೀವನದೊಳಗೆ ನಾ ಎಂದೂ ತಪ್ಪು ಮಾಡಿಲ್ಲ ಅಪ್ಪಾಜಿ, ಎಂದೂ ಅನ್ಯಾಯ ಮಾಡಿಲ್ಲ, ಯಾರಿಂದ ಒಂದು ನಯಾ ಪೈಸಾನ ಸ್ವೀಕಾರ ಮಾಡಿಲ್ಲ ಕ್ರಮವಾಗಿ. ಇನ್ನ ಇದನ್ನ ನೀವು ತಗೊಳ್ಳೋದಿಲ್ಲ ಅಂತಂದ್ರೆ ನಾ ತಿರುಗಿ ತಗೋತೇನ್ರಿ ಅಪ್ಪಾಜಿ ಅಂತಂದ ತಕ್ಷಣ ಕೈ ಮುಂದೆ ಮಾಡಿದ್ರು. ಬಟ್ಟೆ ಇಟ್ಟೆ. ಇಷ್ಟು ಧನ್ಯ ಅನಿಸ್ತು ನನ್ನ ಜೀವನದೊಳಗ. ಅಲ್ಲಪ್ಪ, ಅಪ್ಪಾಜಿಯವರಿಗೆ ನಾನು ಒಂದು ಕಾಣಿಕೆ ನಂದು ಸ್ವೀಕರಿಸಿದ್ರಲ್ಲ ಅಂತ ತಿಳ್ಕೊಂಡು ಎಂತ ಖುಷಿ ಆಯ್ತು ಅಂತಂದ್ರೆ ನನ್ನ ಜೀವನನೇ ಧನ್ಯ ಆಯ್ತು ಅನ್ನುವಂಥ ಭಾವನೆ ನನಗೆ ಆ ದಿವಸ ಬಂತು. ಅಂತ ಅವರ ವ್ಯಕ್ತಿತ್ವ. ನಮ್ಮ ಸಾಮಾನ್ಯವಾಗಿ ನಾವೇನ್ ಮಾಡ್ತೇವೆ ಅಂತಂದ್ರೆ, ಪ್ರತಿ ವರ್ಷ ಒಂದು ಪೂರಾ ಕರ್ನಾಟಕ ರಾಜ್ಯದ ಎಲ್ಲಾ ನ್ಯಾಯಾಧೀಶರದ ಒಂದು ಸಮ್ಮೇಳನ ಆಗತ್ತೆ. ಇಲ್ಲಿ ತನಕ ಎಲ್ಲಾ ನ್ಯಾಯಾಧೀಶರನ್ನ ಉದ್ದೇಶಿಸಿ, ಕರ್ನಾಟಕದ ಎಲ್ಲಾ ನ್ಯಾಯಾಧೀಶರನ್ನ ಉದ್ದೇಶಿಸಿ ಯಾವ ಸಂತರೂ ಭಾಷಣ ಮಾಡಿಲ್ಲ, ಪ್ರವಚನ ಹೇಳಿಲ್ಲ. ಆದ್ರೆ 2012ರೊಳಗೆ ಅವರನ್ನ ಬೆಂಗಳೂರಿನಲ್ಲಿ ಎಲ್ಲಾ ನ್ಯಾಯಾಧೀಶರು, ಸುಮಾರು 1000 ಜನ ನ್ಯಾಯಾಧೀಶರು, ಜಿಲ್ಲಾ ನ್ಯಾಯಾಧೀಶರು ಹಿಡ್ಕೊಂಡು ಹೈಕೋರ್ಟ್ ಜಡ್ಜಸ್ ಹಿಡ್ಕೊಂಡು ಎಲ್ಲಾ ಮುನ್ಸಿಫ್ ನ್ಯಾಯಾಧೀಶರಿಗೆ ಅವರನ್ನ ಉದ್ದೇಶಿಸಿ ಅವರ ಪ್ರವಚನವನ್ನ ಕಾರ್ಯಕ್ರಮವನ್ನು ನಾವು ನಿಗದಿ ಮಾಡಿದ್ವಿ. ಏನು ಒಂದು ತಾಸು ಮಾತಾಡಿದ್ರು ನ್ಯಾಯಾಧೀಶರಿಗೆ, ಎಲ್ಲ ಎಷ್ಟು ವಿಚಿತ್ರ ಅನಿಸ್ತಿತ್ತು ನನಗೆ. ಎಲ್ಲ ಪಿನ್ ಡ್ರಾಪ್ ಸೈಲೆನ್ಸು ಮತ್ತು ಆ ವಿಷಯಗಳನ್ನ ಅವರು ಒಬ್ಬ ವ್ಯಕ್ತಿ ಸದ್ಭಾವನೆಯಿಂದ ಸದ್ವಿಚಾರ ಇಟ್ಟುಕೊಂಡು ಜೀವನವನ್ನು ಯಾವ ರೀತಿ ನಾವು ನಡೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಪ್ರವಚನವನ್ನು ಅವರ ನೀಡಿದರು. ಅದು ಇನ್ನೂ ಸಹಿತ ಎಲ್ಲ ದೇಶ, ನಮ್ಮ ದೇಶದ, ನಮ್ಮ ರಾಜ್ಯದ ಎಲ್ಲ ನ್ಯಾಯಾಧೀಶರು ನಡೆಸ್ತಾರೆ ಅವರು ಆ ಪ್ರವಚನ ಕೊಟ್ಟದ್ದು. ಅಂತ ಒಂದು ವ್ಯಕ್ತಿತ್ವ ಅವರು. ನಮ್ಮ ಸಾಮಾನ್ಯವಾಗಿ ಏನಾಗತ್ತೆ, ಸ್ವಾಮಿಗಳನ್ನ ನ್ಯಾಯಾಧೀಶರ ಕಡೆ ಸಾಮಾನ್ಯವಾಗಿ ಹೋಗುವುದಿಲ್ಲ. ಯಾಕಂದ್ರೆ ಅವರು ಆ ಧರ್ಮದವರು, ಈ ಧರ್ಮದವರು, ಈ ಧರ್ಮದ ತಾಕಲಾಟ ಇರುತ್ತಲ್ಲ, ಅದಕ್ಕೆ ಸಾಮಾನ್ಯವಾಗಿ ನ್ಯಾಯಾಧೀಶರು ಯಾರನ್ನೂ ಕರೆಸೋದಿಲ್ಲ. ಆದ್ರೆ ಅಪ್ಪಾಜಿಯವರಿಗಾಗಿ ಎಲ್ಲ ನ್ಯಾಯಾಧೀಶರು ತಯಾರಾಗಿದ್ರು. ನಾವು ಕೇಳ್ತೇವಿ, ಕರ್ಕೊಂಡು ಬರ್ರಿ ಅವ್ರನ್ನ ಅಂತ ತಿಳ್ಕೊಂಡು ಆ ಒಂದು ಹೆಗ್ಗಳಿಕೆ ನಂದು. ಯಾಕಂತಂದ್ರೆ ಎಲ್ಲಾ ನ್ಯಾಯಾಧೀಶರಿಗೆ ಅಪ್ಪಾಜಿಯವರು ಒಂದು ಕಾರ್ಯಕ್ರಮ ಒಪ್ಕೊಂಡ್ರು, ಆ ಪ್ರವಚನ ನೀಡಿದ್ರು, ನಮಗೆಲ್ಲ ಪಾವನ ಮಾಡಿದ್ರು ಅನ್ನುವಂಥ ಭಾವನೆ ಇಂದಿಯೂ ಸಹಿತ ನನ್ನಲ್ಲಿ ಅದು ಆ ಭಾವನೆ ಉಕ್ಕಿ ಬರುತ್ತೆ. ನನ್ನ ಜೀವನದೊಳಗೆ ನಾನು ಹೇಗೆ ತಿಳ್ಕೊಂಡಿದ್ದೆ ಅಪ್ಪಾಜಿಯವ್ರನ್ನ ಅಂತಂದ್ರೆ, ಅದು ಬಸವಣ್ಣನ ಒಂದು ವಚನ. ಯಾವುದು ನಿಮ್ಗೆ ಗೊತ್ತಿದೆ ಎಲ್ಲರಿಗೂ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ. ಕೂಡಲ ಸಂಗಮ ದೇವ ಏನದಾರಲ್ಲ, ನನಗೆ ಅವ್ರ ಜೀವನದೊಳಗೆ ಕೂಡಲ ಸಂಗಮನ ಆಗೇ ಇದ್ರು, ಈಗೂ ಅದಾರೆ ಅನ್ನುವಂಥ ಭಾವನೆ ನಂದು ಈ ಈ ಈ ದಿನಕ್ಕೂ ಸಹಿತ ಅದೇ ರೀತಿ ಇದೆ. ಅಂತ ಒಂದು ವ್ಯಕ್ತಿತ್ವ ಹೊಂದಿದಂತಹ ಮಹಾಸಂತರು ಅವರು. ಒಂದು ದಿವಸ 2013ರೊಳಗೆ ನಾನು ಬಿಜಾಪುರಕ್ಕೆ ಬಂದಿದ್ದೆ. ನನ್ನ ಶಿಷ್ಯ ಸದಾಶಿವ ಅಂತ ತಿಳ್ಕೊಂಡು ಅವರು ಸಹಿತ ಅಲ್ಲೇ ಜಿಲ್ಲಾ ನ್ಯಾಯಾಧೀಶರಾಗಿದ್ರು. ನಾನು ಮತ್ತು ಅವರು ಕೂಡ್ಕೊಂಡು ಆಶ್ರಮಕ್ಕೆ ಹೋದಾಗ ಅವರು ಮ್ಯಾಲೆ ಬರ್ರಿ ಅಂತ ಹೇಳಿದ್ರು, ನಮ್ಗಿಬ್ರಿಗೂ ಮ್ಯಾಲೆ ಬರ್ರಿ ಅಂತ ಹೇಳಿದ್ರು. ನಂತರ ಅಲ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳಿದ್ರು. ಅವರು ಇಲ್ಲ ಅಪ್ಪಾಜಿಯವರು ಏನೋ ನಿಮ್ಗೆ ಕರ್ತಾ ಇದ್ದಾರೆ ಬರ್ರಿ ಅಂತ ಹೇಳಿದ್ರು. ಹೋಗಿ ಕೂತ್ವಿ. ನಂತರ ಶಾಂತ ಮಲ್ಲಿಕಾರ್ಜುನಗಳು ಅವರು ಅಂತಿಮ ವಾಣಿಯನ್ನು ನಮ್ಮ ಮುಂದೆ ಕೊಟ್ಟು, ಇದಕ್ಕೆ ನೀವು ಸಾಕ್ಷಿದಾರರಾಗಬೇಕು ಅಂತ ಹೇಳಿದ್ರು. ಅಂದ ಕೂಡಲೇ ನಾನು ಏನದು ಅಂತ ನೋಡ್ಬೇಕು ಅಂತ ತಿಳ್ಕೊಂಡು ಅವರ ಅಂತಿಮ ವಾಣಿ ನೋಡಿದೆ. ಕಣ್ಣಾಗ ಇಷ್ಟು ರೀತಿ ಬಳ ಬಳ ನೀರು ಬಳಕತ್ತು, ನಾ ಬಿಕ್ಕಿ ಬಿಕ್ಕಿ ಅಳಕತ್ತೆ. ಅದಕ್ಕೆ ಏನ್ರಿ ನ್ಯಾಯಾಧೀಶರಾಗಿ ನಿಮ್ಮ ಕಣ್ಣಲ್ಲಿ ಈ ರೀತಿ ಆವೇಗ ಆವೇಶ ಇರೋದು ಸಮಂಜಸಲ್ಲ ಅಂತ ಹೇಳಿದ್ರು. ಅಪ್ಪಾಜಿಯವರೇ, ನಾವು ನಿಮ್ಮನ್ನ ದೇವರ ತಿಳ್ಕೊಂಡು ಇಲ್ಲಿ ನಾವು ಬಂದಿದ್ದೇವಿ, ನಿಮಗೆ ಈ ರೀತಿ ಪತ್ರ ಬರೆದು ಕೊಟ್ಟು ಅದನ್ನ ನನಗೆ ಸಹಿ ಹಾಕಂತಂದ್ರೆ ಯಾವ ರೀತಿ ನೋವಾಗಬಹುದು ಅಪ್ಪಾಜಿ, ನೀವು ವಿಚಾರ ಮಾಡಿರಲಿಲ್ಲ ಅಂತಂದೆ. ಇಲ್ಲ, ಅದು ಸಹಿ ಹಾಕಿ ಮುಗೀತು, ಇಷ್ಟೇ ಅಲ್ಲ, ಎರಡೇ ಸಹಿ ಬೇಕಲ್ಲ ಕಾನೂನೊಳಗ ಅಂತ ಕೇಳಿದ್ರು. ಎರಡೇ ಸಹಿ ಬೇಕು ಅಪ್ಪಾಜಿ ಅಂತ ಹೇಳಿದೆ. ನಾನು ಮತ್ತು ಸದಾಶಿವ ಸುಲ್ತಾನ್ಪುರಿ ಅವರು ಕೂಡ್ಕೊಂಡು ಅದಕ್ಕೆ ಸಹಿ ಹಾಕಿದ್ವಿ. ಅದು ಏನೋ ಅದು ಏನಂತಾರಲ್ಲ, ಅದೇನೋ ಆ ನಂತರ ಕಾಡಸಿದ್ದೇಶ್ವರ ಸ್ವಾಮಿಗಳು ಬಿಜಾಪುರಕ್ಕೆ ಬಂದಾಗನೂ ಸಹಿತ ಅವ್ರು ಸಹಿ ತಗೊಂಡಿದ್ರು ಅಂತ ನನಗೆ ನಂತರ ತಿಳಿ ಬಂತು. ಅದನ್ನ ಕಾಡಸಿದ್ದೇಶ್ವರ ಸ್ವಾಮಿಗಳು ನಮಗೆ ಹೇಳಿದ್ರು. ಅಂದ್ರೆ ಏನೋ ಒಂದು ಏನಲ್ಲ, ಅದು ಏನೋ ಒಂದು ಪುಣ್ಯ ಅಂದ್ರೆ ಎಂತ ಪುಣ್ಯ ಮಾಡಿರ್ಬೇಕಪ್ಪ, ನಾನು ಹಿಂದೆ ಏನಿರಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ. ಏನಿರಬೇಕು, ನಾನು ಇಷ್ಟು ಆತ್ಮೀಯವಾಗಿ ನನಗೆ ಕರಿಬೇಕಾದ್ರೆ ನ್ಯಾಯಾಧೀಶರೇ ಬನ್ನಿ ಬನ್ನಿ ಇಲ್ಲಿ ಅಂತ ಹೇಳ್ತಿದ್ರು. ನ್ಯಾಯಾಧೀಶರೇ ಅಂತಾನೆ ಮಾತಾಡೋರು, ಸಾಹೇಬ್ರೇ ಬರ್ರಿ ಅಂತ ಹೇಳೋರು. ಏನದು ಆ ಮಾತು, ಅದು ಒಂದು ಮೃದು ಭಾವನೆ ಅವ್ರದ್ದೇನು ವ್ಯಕ್ತ ಆಗ್ತಿತ್ತಲ್ಲ, ಅದೇನು ತಾಯಿ ತಂದೆ ಎಲ್ಲ ನೀನೇಪ್ಪ, ನಿನ್ ಬಿಟ್ಟು ನನಗೆ ಏನಿಲ್ಲ ಅನ್ನುವಂಥ ಭಾವನೆ ಅದು ಮನಸ್ಸಿಗೆ ಬಹಳ ಬೇಜಾರಾಗ್ತಿತ್ತು. 2000 23ರೊಳಗೆ ಅವರು ನೋವು ಪಟ್ಟಾಗ ಮೊಟ್ಟ ಮೊದಲ ಬಾರಿ ನಾನು ಇದಕ್ಕೆ ಹೋಗಿದ್ದೆ, ರಾಯಬಾಗ್ ಹೋಗಿದ್ದೆ, ರಾಯಬಾಗ್ ಚಿಂಚಲಿ ಮಠಕ್ಕೆ ಹೋಗಿದ್ದೆ, ಆಶ್ರಮಕ್ಕೆ. ಅಲ್ಲಿ ಅವರು ನಗ್ತಾ ಹೋಗ್ತಾ ಇದ್ರು. ನನಗೂ ಆ ವೇಳೆದಾಗ ಆರಾಮಿರಲಿಲ್ಲ. ಅದಕ್ಕೆ ಅಪ್ಪಾಜಿ ನನಗೆ ಆರಾಮಿಲ್ಲ ಅಂತ, ಇದು ನಡೆಯೋದೇನೆ ರೀ, ಇದೆಲ್ಲ ನಡೆಯೋದೇನೆ ನಡೆಯೋದೇನೆ ಅಂತ ತಿಳ್ಕೊಂಡು ನಕ್ಕೊಂಡು ಮಾತಾಡ್ತಾ ಇದ್ರು. ಅವರು ಅಂಥ ನೋವಿನೊಳಗೂ ಸಹಿತ ಆ ರೀತಿ ಖುಷಿ ಇರ್ತಿದ್ರಲ್ಲ, ಆ ಮುಗುಳ್ನಗೆ ನೋಡಿದ ತಕ್ಷಣ ನಮ್ಮ KC Shivappa ಅವರ ಹಾಡು ನೆನಪಾಗಬೇಕು. ಯಾಕಂದ್ರೆ ಎಲ್ಲಾ ನೋವಿನೊಳಗೂ ಸಹಿತ ನಗುತ್ತಲಿರುವಂತಹ ವ್ಯಕ್ತಿ ಅಂದ್ರೆ ನಮ್ಮ ಅಪ್ಪಾಜಿಯವರು. ಅಂಥ ವ್ಯಕ್ತಿಗಳು ಈ ಜನ್ಮದೊಳಗೆ ನಮ್ಗೆ ಸಿಕ್ರಲ್ಲ ಅನ್ನಂತಹ ಹೆಗ್ಗಳಿಕೆ ಬಿಟ್ಟರೆ ನಮಗೇನೂ ಆಸಕ್ತಿ ಇರೋದಿಲ್ಲ ಅಂತದ್ದು. ಅದು ಅವರ ಬಗ್ಗೆ ಈ ಎರಡು ಮಾತು ಹೇಳಲಿಕ್ಕೆ ನನಗೆ ಅವಕಾಶ ನಮ್ಮ ಈಶಪ್ರಸಾದ್ ಗುರುಗಳು ಅವರಂತೂ ನನಗೆ ಮೊದಲಿನಿಂದನೂ ಯಾಕೆ ಇವ್ರನ್ನ ಹಿಡ್ಕೊಂಡಿರ್ತಿದ್ದೆ. ಯಾಕಂತಂದ್ರೆ ಅವ್ರ ಶಿಷ್ಯ ಕ್ಲಾಸ್ ತಗೊಳ್ಳೋದಿತ್ತಂದ್ರೆ ಇವ್ರು ಮುಂದಾಗ್ತಿದ್ರು, ಅವರೇ ಎಲ್ಲ ಅಲ್ಲಿ ಡಿಸ್ಕಷನ್ ಪ್ರಾರಂಭ ಮಾಡ್ತಿದ್ರು. ಇವ್ರನ್ನ ಹಿಡಿದ್ರೆ ನಮಗೂ ಒಂದ್ ಸ್ವಲ್ಪ ಅವ್ರ ಜೊತೆ ಹೋಗಿ ಒಳಗೆ ಕೂಡುವಂತ ಅವಕಾಶ ಸಿಗುತ್ತೆ ಅಂತ ತಿಳ್ಕೊಂಡು ಯಾವತ್ತೂ ಅವ್ರ ಜೊತೆ ಇರ್ತಿದ್ದೆ. ಇಷ್ಟು ಈ ಒಂದು ಆಶ್ರಮಕ್ಕೆ ಇಲ್ಲಿ ಬಂದ ನಂತರ, ಇದಕ್ಕಿಂತ ಮುಂಚೆ ನಾನು ಸುಮಾರು ಒಂದು ವರ್ಷದ ಹಿಂದೆ ಬಂದಿದ್ದೆ ಇಲ್ಲಿ. ಆಗ ಅವ್ರಿಗೆ ಹೇಳಿದ್ದೆ, ನಾನು ಆದಷ್ಟು ತೀವ್ರವಾಗಿ ಮತ್ತೆ ಬರ್ತೀನಿ ಅಂತ. ಆದ್ರೆ ಬರ್ಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಅವ್ರು ಮಾಡ್ತಾ ಇರುವಂತಹ ಕಾರ್ಯಕ್ರಮಗಳನ್ನ ಇವನ್ನೆಲ್ಲ ನೋಡಿದ ಕೂಡಲೇ ಏನಪ್ಪಾ ಇನ್ನು ಈ ವಯಸ್ಸಿನಲ್ಲಿ ಅಪ್ಪಾಜಿಯವರು ಹೆಂಗಿದ್ದಾಗ ಪ್ರವಚನಗಳನ್ನು ಮಾಡುವಂತಹದ್ದೊಂದೇನು ಆವೇಶ ಇರ್ತಿತ್ತಲ್ಲ, ಅದನ್ನು ನಾವು ಕೆಸೆಟ್ನೊಳಗೆ ನೋಡಿದೇವಿ. ಅಂತ ಒಂದು ಪ್ರಾರಂಭವನ್ನ ಈಶಪ್ರಸಾದ್ ಸ್ವಾಮಿಗಳನ್ನು ಮಾಡಿದ್ದಾರೆ. ಅಂತ ಒಂದು ಆಶ್ರಮ ಇದು ಮತ್ತಷ್ಟೇ ಬೆಳಿಲಿ, ಇದು ಒಂದು ದೊಡ್ಡ ಜ್ಞಾನ ಯೋಗಾಶ್ರಮ ಆಗಲಿ ಎನ್ನುವಂತಹ ಆಸೆಗಳನ್ನ ಈ ಆಸೆಯನ್ನ ಈ ಸಮಯದಲ್ಲಿ ನಾನು ಆಶಿಸ್ತೇನೆ. ಇನ್ನೂ ಪ್ರವಚನಗಳನ್ನು ಕೇಳಬೇಕು. ಸಿದ್ಧಾನಂದ ಸ್ವಾಮೀಜಿಗಳು, ಹೊಸವಾಗಿ ಮೊದಲನೇ ಸಲ ನಾನು ಮಹಾರಾಜರನ್ನ, ಅಡವಿಲಿಂಗ ಮಹಾರಾಜರನ್ನ ನಾನು ನೋಡ್ತಾ ಇದ್ದೀನಿ, ಅವ್ರ ಮಾತುಗಳನ್ನ ಕೇಳಬೇಕು. ಅದಕ್ಕೆ ನಾನು ಹೆಚ್ಚು ಟೈಮ್ ತಗೊಳ್ಳದೆ ನಮ್ಮ ಟೈಮನ್ನು ಅವರಿಗೆ ಮೀಸಲಿರಿಸಿ ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಸನ್ಮಾನ ಮಾಡಿ ಗೌರವ ಕೊಟ್ಟು ಅಪ್ಪಾಜಿಯವರ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈಶಪ್ರಸಾದ ಸ್ವಾಮಿಗಳಿಗೆ ಎಲ್ಲರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.